ತಮ್ಮ ಮನೆಗಳಿಗೆ ಯಾಕೆ ಮಾತನಾಡ್ತಾರೆ, ಮನೆ ಮತ್ತು ಇದಕ್ಕೆಲ್ಲ ಸ್ವಲ್ಪ ಸೋಲಾರ್ ಬಳಸಕ್ ಪ್ರಯತ್ನ ಮಾಡ್ರಿ. ಸೋಲಾರ್ ಸ್ವಲ್ಪ ಚೇಂಜ್ ಆಗುವಂತದ್ದಾಗಬೇಕು. ಗೌರ್ಮೆಂಟ್ಗಳು ಕೂಡ ಸಬ್ಸಿಡಿಗಳನ್ನೆಲ್ಲ ಕೊಡ್ತಾವ. ಕೈಲಿ ಒಂದು ಹಾಕ್ರಿ. ಸೋಲಾರ್ ಪಂಪ್ ಸೆಟ್ಗೂ ಕೂಡ ಉತ್ತೇಜನ ಕೊಡ್ತಾ ಇದೀವಿ ನಾವು, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು. ಮತ್ತೆ ಈ ಸುಂದರ ವಿಶ್ವ ನಮ್ದಾಗ್ಬೇಕು, ಸುಂದರ ಭೂಮಂಡಲ ನಮ್ದಾಗ್ಬೇಕು. ಮುಂದಿನ ಪೀಳಿಗೆ ಕೋಟ್ಯಾಂತರ ವರ್ಷ ಅವ್ರಿಗೆ ಸುಂದರ ಅವತ್ತು ದಿವಸ ಒಳ್ಳೆ ರೀತಿಯಿಂದ ಬಾಳುವಕ್ಕೆಂದು ಇದನ್ನು ಕೊಟ್ಟು ಹೋಗ್ಬೇಕು. ಇಲ್ಲಿಗೆ ನಮ್ಮ ಸ್ವಾರ್ಥಕ್ಕೆ ಮುಗಿಬಾರ್ದು. ಆ ದಿಶೆಯಲ್ಲಿ ನಾವು ಕೆಲಸಗಳನ್ನ ಕೊಡ್ಬೇಕು. ನಮ್ಮ ಸರ್ಕಾರ ಆ ದಿಶೆಯಲ್ಲಿ ಬಹಳಷ್ಟು ಪ್ರಯತ್ನಗಳು ದಿವಸ ನಾವು ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ವಿದ್ಯುತ್ ಶಕ್ತಿ ಸಲುವಾಗಿ ನಾವು ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ತಾವು ದಯವಿಟ್ಟು ಎಲ್ಲದಕ್ಕೂ ಅದಕ್ಕೆ ಸಹಕಾರ ಮಾಡಿ ನಮ್ಮ ವೈಯಕ್ತಿಕ ಜವಾಬ್ದಾರಿಯನ್ನು ಅರಿತು ನಾವು ಕೆಲಸ ಮಾಡಬೇಕಾಗಿದೆ ಅನ್ನೋ ಮಾತನ್ನು ಹೇಳಿ, ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಇವತ್ತು ಇನ್ನೂ ಏನೇನು ಪೆಂಡಿಂಗ್ ಪ್ರಪೋಸಲ್ಸ್ ನಿಮಗೆಲ್ಲ ಅದಾವು, ಎಲ್ಲ ಪೆಂಡಿಂಗ್ ಪ್ರಪೋಸಲ್ಸ್ನ ಇವತ್ತೊಂದು ಸ್ಯಾಂಕ್ಷನ್ ಮಾಡಲಿಕ್ಕೆ ಇವತ್ತೊಂದು ದಿವಸ ನಾನು ವಿದ್ಯುತ್ ಸಚಿವರ ಜೊತೆ ಕೂತ್ಕೊಂಡು ಮುಖ್ಯಮಂತ್ರಿಗಳ ಜೊತೆ ಕೂತ್ಕೊಂಡು ಆ ಕೆಲಸಗಳನ್ನ ಇವತ್ತು ಹಿಂದೆ ಏನು ಮಾಡಿ ಕೊಟ್ಟಿದ್ದೀವಿ, ಮುಂದೇನೇನು ಒಟ್ಟು ಒಟ್ಟು ಕೂಡ ಏನೇನು ವೇಟಿಂಗ್ನಾಗ ಅದಾವಲ್ಲ ಎಲ್ಲ, ಈಗ ಆ ವೇಟಿಂಗ್ನಾಗ ಇದ್ದನ್ನು ಎಲ್ಲಾನು ಕೂಡ ಮಾಡಿಸ್ಕೊಡುವಂತ ಕೆಲಸನ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿ ಇವತ್ತು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ ಅನ್ನೋ ಮಾತನ್ನು ಸಂದರ್ಭ ಹೇಳಿ ನಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಬಯಸಿ, ತಾವು ಕೂಡ ಈ ಭೂಮಂಡಲಿಗೆ ಒಳ್ಳೇದನ್ನ ಮಾಡ್ರಿ. ತಮ್ಮ ಮನೆಗಳಿಗೆ ಯಾಕೆ ಮಾತನಾಡ್ತಾರೆ, ಮನೆ ಮತ್ತು ಇದಕ್ಕೆಲ್ಲ ಸ್ವಲ್ಪ ಸೋಲಾರ್ ಬಳಸಕ್ ಪ್ರಯತ್ನ ಮಾಡ್ರಿ. ಸೋಲಾರ್ ಸ್ವಲ್ಪ ಚೇಂಜ್ ಆಗುವಂತದ್ದಾಗಬೇಕು. ಗೌರ್ಮೆಂಟ್ಗಳು ಕೂಡ ಸಬ್ಸಿಡಿಗಳನ್ನೆಲ್ಲ ಕೊಡ್ತಾವ. ಕೈಲಿ ಒಂದು ಹಾಕ್ರಿ. ಸೋಲಾರ್ ಪಂಪ್ ಸೆಟ್ಗೂ ಕೂಡ ಉತ್ತೇಜನ ಕೊಡ್ತಾ ಇದೀವಿ ನಾವು, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು. ಮತ್ತೆ ಈ ಸುಂದರ ವಿಶ್ವ ನಮ್ದಾಗ್ಬೇಕು, ಸುಂದರ ಭೂಮಂಡಲ ನಮ್ದಾಗ್ಬೇಕು. ಮುಂದಿನ ಪೀಳಿಗೆ ಕೋಟ್ಯಾಂತರ ವರ್ಷ ಅವ್ರಿಗೆ ಸುಂದರ ಅವತ್ತು ದಿವಸ ಒಳ್ಳೆ ರೀತಿಯಿಂದ ಬಾಳುವಕ್ಕೆಂದು ಇದನ್ನು ಕೊಟ್ಟು ಹೋಗ್ಬೇಕು. ಇಲ್ಲಿಗೆ ನಮ್ಮ ಸ್ವಾರ್ಥಕ್ಕೆ ಮುಗಿಬಾರ್ದು. ಆ ದಿಶೆಯಲ್ಲಿ ನಾವು ಕೆಲಸಗಳನ್ನ ಕೊಡ್ಬೇಕು. ನಮ್ಮ ಸರ್ಕಾರ ಆ ದಿಶೆಯಲ್ಲಿ ಬಹಳಷ್ಟು ಪ್ರಯತ್ನಗಳು ದಿವಸ ನಾವು ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ವಿದ್ಯುತ್ ಶಕ್ತಿ ಸಲುವಾಗಿ ನಾವು ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ತಾವು ದಯವಿಟ್ಟು ಎಲ್ಲದಕ್ಕೂ ಅದಕ್ಕೆ ಸಹಕಾರ ಮಾಡಿ ನಮ್ಮ ವೈಯಕ್ತಿಕ ಜವಾಬ್ದಾರಿಯನ್ನು ಅರಿತು ನಾವು ಕೆಲಸ ಮಾಡಬೇಕಾಗಿದೆ ಅನ್ನೋ ಮಾತನ್ನು ಹೇಳಿ, ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಇವತ್ತು ಇನ್ನೂ ಏನೇನು ಪೆಂಡಿಂಗ್ ಪ್ರಪೋಸಲ್ಸ್ ನಿಮಗೆಲ್ಲ ಅದಾವು, ಎಲ್ಲ ಪೆಂಡಿಂಗ್ ಪ್ರಪೋಸಲ್ಸ್ನ ಇವತ್ತೊಂದು ಸ್ಯಾಂಕ್ಷನ್ ಮಾಡಲಿಕ್ಕೆ ಇವತ್ತೊಂದು ದಿವಸ ನಾನು ವಿದ್ಯುತ್ ಸಚಿವರ ಜೊತೆ ಕೂತ್ಕೊಂಡು ಮುಖ್ಯಮಂತ್ರಿಗಳ ಜೊತೆ ಕೂತ್ಕೊಂಡು ಆ ಕೆಲಸಗಳನ್ನ ಇವತ್ತು ಹಿಂದೆ ಏನು ಮಾಡಿ ಕೊಟ್ಟಿದ್ದೀವಿ, ಮುಂದೇನೇನು ಒಟ್ಟು ಒಟ್ಟು ಕೂಡ ಏನೇನು ವೇಟಿಂಗ್ನಾಗ ಅದಾವಲ್ಲ ಎಲ್ಲ, ಈಗ ಆ ವೇಟಿಂಗ್ನಾಗ ಇದ್ದನ್ನು ಎಲ್ಲಾನು ಕೂಡ ಮಾಡಿಸ್ಕೊಡುವಂತ ಕೆಲಸನ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿ ಇವತ್ತು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ ಅನ್ನೋ ಮಾತನ್ನು ಸಂದರ್ಭ ಹೇಳಿ ನಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಬಯಸಿ, ತಾವು ಕೂಡ ಈ ಭೂಮಂಡಲಿಗೆ ಒಳ್ಳೇದನ್ನ ಮಾಡ್ರಿ.